Patil, ದಿವಂಗತ ಅಪ್ಪನಗೌಡ ಪಾಟೀಲ್ರು, SI ಪಾಟೀಲ್ರು, MP ಪಾಟೀಲ್ರು, ಬಸಗೌಡ ಪಾಟೀಲ್ರು, ವಿಶ್ವನಾಥ್ ಕತ್ತಿಯವರು, ದಿವಂಗತ ಉಮೇಶಣ್ಣ ಕತ್ತಿಯವರು, ಇವರೆಲ್ಲರ ನೇತೃತ್ವದಲ್ಲಿ ಕಳೆದ 40-50 ವರ್ಷಗಳಿಂದ ನಮ್ಮ ತಾಲೂಕಿನಲ್ಲಿ ಸಹಕಾರಿ ಕ್ಷೇತ್ರ ಬಹಳ ಬಲಾಢ್ಯವಾಗಿ ಬೆಳೆದಿದೆ. ಬಹುಶಃ ತಮಗೆಲ್ಲರಿಗೂ ಗೊತ್ತಿರದಂಗೆ ಇವತ್ತು ನಮ್ಮ ತಾಲೂಕಿನಲ್ಲಿ PKPSಗಳಿಂದ ಸರ್ವಸಾಧಾರಣ 384 ಕೋಟಿ ಸಾಲ ಮನ್ನಾದ ಸದುಪಯೋಗ ಎಲ್ಲಾ PKPSಗಳು ದೊರಕಿದೆ. ಆ ಒಂದು PKPSಗಳಲ್ಲಿ ಸರ್ವ ಪಕ್ಷದವರು ಇದ್ದಾರೆ, ಸರ್ವ ಧರ್ಮದವರು ಇದ್ದಾರೆ. ಅದ್ರ ಜೊತೆಗೆ ಈಗ ಮತ್ತೆ 450ಕ್ಕೂ ಹೆಚ್ಚು ಕೋಟಿ ಶೂನ್ಯ ಬಡ್ಡಿ ದರದ ಸಾಲವನ್ನು ವಿತರಣೆ ಮಾಡಿದ್ದೇವೆ. ಜನ ಇವತ್ತಿನ ದಿವಸ ನಾವು ಮನಸ್ಸಿನ ಕಡೆ ಮತದಾನ ಮಾಡಬೇಕು ಅನ್ನುವಂತ ಇಚ್ಛೆ ಇದೆ. ಬಹುಶಃ ಈ ಊರಿಗೆ, ಮದಿಹಳ್ಳಿ ಊರಿಗೆ ಸಂಸ್ಥೆ ಇದ್ದಿರ್ಲಿಲ್ಲ. ನಾನೊಮ್ಮೆ ಇಲ್ಲಿ ಲಿಂಗದೇವರ ಗುಡಿ ಅಂತ ಇದೆ, ಅಲ್ಲಿ ನಾ ಬಂದಂತ ಸಂದರ್ಭದಲ್ಲಿ ಕಬ್ಬ ಬಹಳ ಐತಿ, ಅದು ಇದು ಎಲ್ಲ ಚರ್ಚೆ ಮಾಡುವಾಗ, ಹಂಗಾರೆ ನಿಮ್ಮೂರಾಗ ಸೊಸೈಟಿ ಹಾಕಿಲ್ಲ ಅನ್ನುವಂತ ಪ್ರಶ್ನೆ ಬಂದಾಗ, ಆವತ್ತಿನ ಸಂದರ್ಭದಲ್ಲಿ ನಾನು ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿ ಕೆಲಸ ಮಾಡ್ತಿದ್ನಿ. ಆವತ್ತಿನ ದಿವಸ ಈ ಒಂದು ಊರಿಗೆ ಒಂದು PKPS ಅವಶ್ಯ ಅನ್ನೋದು ಗಮನಕ್ಕೆ ಇಟ್ಕೊಂಡು ತಂದು ಸ್ಥಾಪನೆ ಮಾಡೋದ್ರ ಮುಖಾಂತರ ಇವತ್ತಿಗೆ ಸಾಕಷ್ಟು ಪತ್ತು ಕೊಟ್ಟಿದ್ದೀವಿ. ಅದರ ಲಾಭ ರೈತರಿಗೆ ಆಗಿದೆ, ಎಲ್ಲ ಸರ್ವಧರ್ಮೀಯರಿಗೆ ಆಗಿದೆ, ಸಣ್ಣ ರೈತರು, ದೊಡ್ಡ ರೈತರು, ಎಲ್ಲ ರೈತರಿಗೆ ಆಗಿದೆ. ಜೊತೆಗೆ ಈ ಒಂದು PKS ಮುಖಾಂತರ ಮಣ್ಣಾದ ಲಾಭವನ್ನು ಸಹಿತ ಮದಿಹಳ್ಳಿ ಗ್ರಾಮದ, ಮಲ್ಮಕ್ನಾಳ ಗ್ರಾಮದ ಎಲ್ಲ ರೈತರು ಇದರಿಂದ ಪಡ್ಕೊಂಡಿದ್ದಾರೆ. ಅದಕ್ಕೆ ಜೊತೆಗೆ ಈ ಒಂದು ಸಂಸ್ಥೆ ಇವತ್ತಿಗೂ ಅವಿರೋಧವಾಗಿ ಆಯ್ಕೆ ಆಗೋದು ಬಂದದ್ದು ವಿಶೇಷವಾಗಿ ಹುಕ್ಕೇರಿ ತಾಲೂಕಿನಲ್ಲಿ 88, 93 ಸಂಸ್ಥೆಗಳಿದ್ರು ಸಹಿತ ಮ್ಯಾಕ್ಸಿಮಮ್ ಸಂಸ್ಥೆಗಳು ಸರ್ 100ಕ್ಕೆ 90ರಷ್ಟು ಸಂಸ್ಥೆಗಳು ಅವಿರೋಧವಾಗಿ ಆಗೋದ್ರ ಮುಖಾಂತರ ಅಪ್ಪನಗೌಡ ಪಾಟೀಲ್ ಕನಸನ್ನು ನನಸು ಮಾಡುವಂತ ಒಂದು ಹೆಜ್ಜೆಯಲ್ಲಿ ಹೆಜ್ಜೆಯನ್ನು ಇಟ್ಟು ಹೋಗುವಂತ ನಮ್ಮ ಕ್ಷೇತ್ರದ, ನಮ್ಮ ತಾಲೂಕಿನ ಜನ, ಆ ಒಂದು ಕಾರ್ಯಕ್ರಮ, ಆ ಒಂದು ಇಲ್ಲಿ ಬಂದಿರತಕ್ಕಂಥ ಜನ ಇತ್ತಿತ್ತಲಾಗಿ ಇವತ್ತಿನ ದಿವಸ ಈ ಸಹಕಾರಿ ಕ್ಷೇತ್ರವನ್ನು ಸಹಿತ ಹಿಡಿತಕ್ಕೆ ತಗೊಳ್ಬೇಕು ಅನ್ನುವಂತ ಕೆಲವೊಂದು ಜನರ ಒಂದು ಹವಣಿಕೆಗೆ ಇವತ್ತು ಅನಿವಾರ್ಯವಾಗಿ ಜನ ಯಾರ ಕೈಯಾಗ ಕೊಡ್ಬೇಕು ಅನ್ನೋದು ನಮ್ಗೆ ಗೊತ್ತದ, ನಾವು ಅವ್ರ ಕೈಯಾಗ ಕೊಡ್ತೀವಿ. ನೀವು ಅದನ್ನ ಬಲಾಢ್ಯವಾಗಿ ಬೆನ್ನ ಹತ್ತಿ ನಮ್ಮ ಕಡೆಯಿಂದ ಕಸ್ಕೊಂಡ್ರೆ ಆಗೋದಿಲ್ಲ. ನಾವು ಪ್ರೀತಿ ಭಕ್ತಿ ಮುಖಾಂತರವಾಗಿ ಯಾರ ಕೈಯಾಗ ಅದು ಇರಬೇಕು ಅವ್ರ ಕೈಯಾಗ ನಾವು ಅದನ್ನ ಕೊಡ್ತೀವಿ ಅನ್ನುವಂಥ ವಿಚಾರದಾಗ ಅವರೇ ನಿರ್ಣಯ ಮಾಡಿ ಅವರೇ ಕೊಡ್ಕೊಂತ ಬಂದಾರೆ.
ಒಂದು ನಂಬರ್ ಬ್ಯಾಂಕ್ ಆಗಿರುವಂಥ ಡಿಸಿಸಿ ಬ್ಯಾಂಕ್ ಬೆಳಗಾವಿ, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಮದಹಳ್ಳಿ ಗ್ರಾಮದಲ್ಲಿ ನಿನ್ನೆ ನಡೆದಂಥ ಘಟನೆ. 8 ಸೆಪ್ಟೆಂಬರ್ 2025ರಂದು ಈ ಮದಹಳ್ಳಿ ಗ್ರಾಮದಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆಯ ಹೊನಲು ಹತ್ತುತ್ತಿರುವ ರಾಜಕೀಯ ಪೈಪೋಟಿ ಅಪ್ಪಳಿಸಿ ಅಚ್ಚರಿಯ ಒಂದು ಘಟನೆ ನಡೆಯಿತು. ಮದಿಹಳ್ಳಿ ಪಿಕೆಪಿಎಸ್ ಸದಸ್ಯ ಮಾರುತಿ ಸನದಿ ಅವರಿಗೆ ಅವರ ಪತ್ನಿಯೇ ಕಪಾಳಕ್ಕೆ ಹೊಡೆದು, ಕೊರಳಪಟ್ಟಿ ಹಿಡಿದು ರಸ್ತೆ ಮಧ್ಯೆ ಎಳೆದಾಡಿದ ಘಟನೆ ಸ್ಥಳೀಯರಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಗಂಡನು ಸತೀಶ್ ಜಾರಕಿಹೊಳಿ ಪರವಾಗಿ ನಿಂತಿದ್ದ ಹಿನ್ನೆಲೆಯಲ್ಲಿ ಹೆಂಡತಿಯ ಈ ಕ್ರಮ ಎನ್ನಲಾಗಿದೆ. ಈ ಗಲಾಟೆ ಬಗೆಹರಿಸಲು ಸ್ಥಳಕ್ಕೆ ಆಗಮಿಸಿದ ಸಚಿವ ಸತೀಶ್ ಜಾರಕಿಹೊಳಿ ಸ್ವತಃ ಮಧ್ಯ ಪ್ರವೇಶಿಸಿ ಜಗಳ ಶಮನ ಮಾಡಲು ಯತ್ನಿಸಿದರೂ ಪರಿಸ್ಥಿತಿ ಗೊಂದಲಮಯವಾಗಿಯೇ ಮುಂದುವರೆದಿತ್ತು. ಘಟನೆಯ ಮಾಹಿತಿಯನ್ನು ತಿಳಿದು ಮಾಜಿ ಸಂಸದ ದೌಡಾಯಿಸಿ ರಮೇಶ್ ಕತ್ತಿ ಸ್ಥಳಕ್ಕೆ ಬಂದು ಪೊಲೀಸರು ಸೂಕ್ತ ಕ್ರಮ ಕೈಗೊಳ್ಳದೆ ಅವರ ಬಗ್ಗೆ ತರಾಟೆಗೆ ತೆಗೆದುಕೊಂಡರು. ಘಟನೆ ನಡೆದ ಪಿಕೆಪಿಎಸ್ ಎದುರು ಜನಸ್ತೋಮ ಸೇರಿಕೊಂಡು ಹಿನ್ನೆಲೆಯಲ್ಲಿ ಕತ್ತಿ ಇವರಿಗೆ ಮತ್ತು ಎಬಿ ಪಾಟೀಲ್ ಇವರ ಪರ ಜಯಘೋಷವನ್ನು ಹಾಕ್ತಾ ಇದ್ದರು. ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು, ಹೆಚ್ಚಿನ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. TEJ PRABHU NEWS, Madihalli.